ಅಲ್-ಫಲಾಹ್ ಯೂನಿವರ್ಸಿಟಿಯವರು ನಮಗೂ ಈ ಉಗ್ರರಿಗೂ ಈ ಉಗ್ರ ಡಾಕ್ಟರ್ಗಳಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದೆ. ಆದರೆ ವಿಶ್ವವಿದ್ಯಾಲಯದಲ್ಲಿನೇ ಈ ಉಗ್ರರ ಪಾಠ ನಡೆದಿರುವಂಥದ್ದು ಗೊತ್ತಾಗ್ತಾ ಇದೆ. ಫರಿದಾಬಾದ್ನ ಅಲ್-ಫಲಾಹ್ ವಿಶ್ವವಿದ್ಯಾಲಯದಲ್ಲೇ ಪ್ಲಾನ್ಗಳನ್ನು ಇವರು ಮಾಡಿರುವಂಥದ್ದು ಗೊತ್ತಾಗ್ತಾ ಇದೆ. ಬಿಲ್ಡಿಂಗ್ ನಂಬರ್ ಹದಿನೇಳು, ಅಲ್-ಫಲಾಹ್ ಯೂನಿವರ್ಸಿಟಿ ಬಿಲ್ಡಿಂಗ್ ನಂಬರ್ ಹದಿನೇಳು, ರೂಮ್ ನಂಬರ್ ಹದಿಮೂರರಲ್ಲಿ ಈ ಭಯೋತ್ಪಾದಕರು ಭಯಾನಕವಾಗಿರುವಂತಹ ರಹಸ್ಯ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ರು. ಇವರ ಹಾಟ್ಸ್ಪಾಟ್ ಆಗಿತ್ತದು. ಅಲ್ಲಿಯ ರಹಸ್ಯ ಈಗ ಬಟಾ ಬಯಲಾಗ್ತಾ ಇದೆ. ಅಲ್-ಫಲಾಹ್ ಯೂನಿವರ್ಸಿಟಿಯನ್ನು ಇವರು ತಮ್ಮ ಕೇಂದ್ರ ಕಚೇರಿಯ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ. ವಿಶೇಷವಾಗಿ ಬಿಲ್ಡಿಂಗ್ ನಂಬರ್ ಸೆವೆಂಟೀನ್ ಮತ್ತು ರೂಮ್ ನಂಬರ್ ತರ್ಟೀನ್ ಅನ್ನು ನಾವು ಗಮನಿಸಬೇಕು. ಅಲ್-ಫಲಾಹ್ ಯೂನಿವರ್ಸಿಟಿಯ ಬಿಲ್ಡಿಂಗ್ ನಂಬರ್ ಸೆವೆಂಟೀನ್ ನಲ್ಲಿ ಕುಳಿತಿರ್ತಕ್ಕಂಥವರು ಇವರು. ಫರಿದಾಬಾದ್ನ ಅಲ್-ಫಲಾಹ್ ವಿಶ್ವವಿದ್ಯಾಲಯದಲ್ಲಿ ಕುಳಿತು ಉಗ್ರಜಾಲ ಸ್ಕೆಚ್ ಹಾಕಿರುವಂಥದ್ದು ಈಗ ಗೋಚರಿಸ್ತಾ ಇದೆ. ವಿಶೇಷವಾಗಿ ವಿಶ್ವವಿದ್ಯಾಲಯದ ಬಿಲ್ಡಿಂಗ್ ನಂಬರ್ ಹದಿನೇಳರ ರೂಮ್ ನಂಬರ್ ಹದಿಮೂರರಲ್ಲಿ ಇವರು ಕುಳಿತಿರ್ತಿದ್ರು. ಇದು ಇವರ ಹಾಟ್ಸ್ಪಾಟ್ ಆಗಿತ್ತು. ಅಥವಾ ಇದನ್ನ ಇದನ್ನ ಭಯೋತ್ಪಾದಕರ ರೀತಿಯಲ್ಲಿ ಗಮನಿಸೋದಿದ್ರೆ ಇದು ಅವರ ಕಮಾಂಡಿಂಗ್ ಸೆಂಟರ್ ಆಗಿತ್ತು. ರೂಮ್ ನಂಬರ್ ಹದಿಮೂರನ್ನೇ ಕಮಾಂಡ್ ಸೆಂಟರ್ ಮಾಡ್ಕೊಂಡಿದ್ರು ಈ ಉಗ್ರರು. ಆ ಮೂಲಕವಾಗಿ ಸಭೆ, ಸ್ಕೆಚ್ಚು, ಹಾಗೆಯೇ ಪ್ಲಾನು, ದುಡ್ಡಿನ ವಹಿವಾಟು, ವಿದೇಶಿ ಸಂಪರ್ಕ ಇವೆಲ್ಲವೂ ನಡೀತಾ ಇದ್ದಂಥದ್ದು ಇದೇ ಅಲ್-ಫಲಾಹ್ ಯೂನಿವರ್ಸಿಟಿಯ building number seventeen, room number thirteen ಅಲ್ಲಿ ಈ ಕೆಲಸವನ್ನ ಮಾಡ್ತಾರೆ. ಇಷ್ಟೆಲ್ಲ ಮಾಡಿರ್ತಕ್ಕಂತಹ ಈ ಉಗ್ರ ತಂಡ ತಮ್ಮ ಗುರಿಯನ್ನು ತಲುಪುವುದರಲ್ಲಿ ಯಶಸ್ವಿ ಆಗೋದಿಲ್ಲ. ಇದು ಇದಕ್ಕೆ ಬಹಳ ಮುಖ್ಯವಾದಂತಹ ಕಾರಣ ಅವ್ರು ಬಿಟ್ಟುಕೊಟ್ಟಿದ್ದಂತಹ ಒಂದು ಪೋಸ್ಟರ್ನ ಸುಳಿವು. ಆ ಪೋಸ್ಟರ್ನ ಸುಳಿವು ಇವರುಗಳನ್ನು ಮಟ್ಟ ಹಾಕೋದಿಕ್ಕೆ ಸಾಧ್ಯ ಆಯಿತು. ಇಲ್ಲಿ ಬಿಲ್ಡಿಂಗ್ ನಂಬರ್ ಹದಿನೇಳು ಮತ್ತು ರೂಮ್ ನಂಬರ್ ಹದಿಮೂರರ ಇನ್ನಷ್ಟು ಡೀಟೇಲ್ಸನ್ನು ಹುಡುಕ್ತಾ ಹೋಗಿರ್ತಕ್ಕಂಥ ಎನ್ I ಎಗೆ ಬಹಳ ಸ್ಫೋಟಕ ಮಾಹಿತಿಗಳೇ ಸಿಕ್ಕಿದಾವೆ. ಯಾಕಂದರೆ ಮುನ್ನೂರು ಕೆ ಜಿಯಷ್ಟು ಸ್ಫೋಟಕ ಸಿಕ್ಕಿದ್ದು ಕೂಡ ಇದೇ ರೂಮ್ನ ಪಕ್ಕದಲ್ಲಿನೇ. Room number thirteen, building number seventeen ಅಲ್ಲಿ ಸುಮಾರು ಮುನ್ನೂರು ಮುನ್ನೂರೈವತ್ತು ಕೆ ಜಿಯಷ್ಟು ಸ್ಫೋಟಕ ಸಿಗುತ್ತೆ. ಡೈರಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಎನ್ I A ತನಿಖೆ ಈಗ ಚುರುಕುಗೊಂಡಿದೆ. ಆ ರೂಮ್ನಲ್ಲಿ ಡೈರಿಗಳು ಕೂಡ ಪತ್ತೆಯಾಗಿದ್ದಾವೆ. ಈ ಡೈರಿಗಳಲ್ಲಿ ಬಹಳ ಮುಖ್ಯವಾಗಿ ಡೈರಿಯಲ್ಲಿ ಸ್ಫೋಟದ ಸ್ಕೆಚ್ ಕುರಿತಂತೆ ಮಾಹಿತಿಗಳು ಪತ್ತೆಯಾಗಿದ್ದಾವೆ. ಎಲ್ಲಿ ಸ್ಫೋಟ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವರು ಸ್ಕೆಚ್ ಹಾಕಿದ್ರು ಅಂತ ಹೇಳಿ ಡೈರಿಯಲ್ಲಿ ಸುಮಾರು ಇಪ್ಪತ್ತೈದು ವ್ಯಕ್ತಿಗಳ ಹೆಸರು ಕೂಡ ಉಲ್ಲೇಖ ಆಗಿತ್ತು. ನೋಡಿ, ಒಂದು ಸ್ಫೋಟಕ್ಕೆ ಹೇಗೆಲ್ಲ ತಯಾರಿಯನ್ನು ಇವರು ಮಾಡ್ಕೊಂಡಿದ್ರು ಅನ್ನುವಂತಹ ಆತಂಕದ ಅಂಶ ಇಲ್ಲಿ ಗಮನಿಸಬೇಕು. ಡೈರಿಯಲ್ಲಿ ಸುಮಾರು ಇಪ್ಪತ್ತೈದು ವ್ಯಕ್ತಿಗಳ ಹೆಸರನ್ನು ಉಲ್ಲೇಖ ಮಾಡಲಾಗಿತ್ತು. ಅಷ್ಟೇ ಅಲ್ಲದೆ ಡೈರಿಯಲ್ಲಿ ಬಹಳಷ್ಟು ಅಂಶಗಳ ಬಗ್ಗೆ ಈಗ ಮಾಹಿತಿಯನ್ನು ಕಲೆ ಹಾಕಲಾಗ್ತಿದೆ. ಕೆಲವೊಂದು ಕೋಡ್ ವರ್ಡ್ಗಳನ್ನು ಬಳಕೆ ಮಾಡಿದ್ದಾರೆ.
ಆ ಕೋಡ್ ವರ್ಡ್ಗಳನ್ನು ಈಗ ಡಿಕೋಡ್ ಮಾಡಬೇಕಾಗಿದೆ. ಅದು ತನಿಖಾ ತಂಡಕ್ಕಿರತಕ್ಕಂತಹ ಮತ್ತೊಂದು ಚಾಲೆಂಜ್. ಜಮ್ಮು ಕಾಶ್ಮೀರ ಮತ್ತು ಫರೀದಾಬಾದ್ ಮೂಲದವರು ಹೆಸರುಗಳು, ಈ ಇಪ್ಪತ್ತೈದು ಹೆಸರುಗಳು ಅಂತ ಹೇಳಿದ್ನಲ್ಲ, ಅದರಲ್ಲಿ ಬಹಳ ಮುಖ್ಯವಾಗಿ ಜಮ್ಮು ಕಾಶ್ಮೀರದವರು ಮತ್ತು ಫರೀದಾಬಾದ್ನವರು ಸೇರ್ಕೊಂಡಿದ್ದಾರೆ. ಈ ಫರೀದಾಬಾದ್ ಮತ್ತು ಕಾಶ್ಮೀರದ ನಡುವೆ ಕೊಂಡಿಯಾಗಿ ಈ ಉಗ್ರಜಾಲ ಕೆಲಸ ಮಾಡಿದೆ ಮತ್ತು ಇದಕ್ಕೆ ಎರಡೂ ಕಡೆಯಿಂದಲೂ ಕೂಡ ಜನರನ್ನ ರಿಕ್ರೂಟ್ ಮಾಡಿಕೊಂಡಿದೆ. ಡೈರಿಗಳಲ್ಲಿ ಕೆಲವು ಕೋಡ್ ವರ್ಡ್ಗಳನ್ನು ಕೂಡ ಬಳಕೆ ಮಾಡಿಕೊಳ್ಳಲಾಗಿದೆ. ಇವರು ಬಳಕೆ ಮಾಡಿರುವಂತಹ ಕೋಡ್ ವರ್ಡ್ಗಳನ್ನು ಡಿಕೋಡ್ ಮಾಡುವಂತಹ ಪ್ರಯತ್ನಕ್ಕೆ ಈಗ ತನಿಖಾ ಸಂಸ್ಥೆಗಳು ಮುಂದಾಗಿದ್ದಾವೆ. ಉಗ್ರಜಾಲದ ಗುಪ್ತ ಪದಗಳನ್ನು ಡಿಕೋಡ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಆ ಮೂಲಕವಾಗಿ ಇವರು ಆಕ್ಚುಲಿ ಏನು ಕಮ್ಯುನಿಕೇಟ್ ಮಾಡೋಕ್ಕೆ ಹೊರಟಿದ್ರು, ಏನೇನು ನಡೆದಿದೆ ಇವರ ನಡುವೆ, ಅದರ ಬಗ್ಗೆ ಪತ್ತೆ ಹಚ್ಚಲಾಗ್ತಾ ಇದೆ. ಉಮರ್ ಮುಜಾಮಿಲ್ ಕೊಠಡಿಯಲ್ಲಿ ಈ ಡೈರಿ ಪತ್ತೆಯಾಗಿತ್ತು. ಉಮರ್ ಮತ್ತು ಮುಜಾಮಿಲ್ನ ಕೊಠಡಿಗಳಲ್ಲಿ ಈ ಡೈರಿ ಪತ್ತೆಯಾಗಿತ್ತು. ಇದರಿಂದಾಗಿ ಈ ಉಗ್ರ ಜಾಲ ಬಹಳ ದೊಡ್ಡ ಕೃತ್ಯಕ್ಕೆ ಪ್ಲಾನ್ ಅನ್ನು ಮಾಡಿರೋದು ಗೊತ್ತಾಗ್ತಾ ಇದೆ. ವಿಶೇಷ ಅಂತ ಹೇಳಿದ್ರೆ ಇದಕ್ಕೆ ನ್ಯಾಕ್ನ ಅನುಮತಿ ಕೂಡ ಇಲ್ಲ. ಈ ಯೂನಿವರ್ಸಿಟಿಗೆ, ಅಲ್-ಫಲಾಹ್ ಯೂನಿವರ್ಸಿಟಿಗೆ ನ್ಯಾಕ್ನ ಅನುಮತಿ ಕೂಡ ಇಲ್ಲ. ಅಲ್-ಫಲಾಹ್ ವಿಶ್ವವಿದ್ಯಾಲಯ ನ್ಯಾಕ್ ಮಾನ್ಯತೆಯನ್ನೇ ಪಡೆದಿಲ್ಲ ಅಂತ ಹೇಳಿ ಆದ್ರೆ ಇದನ್ನು ಹೇಗೆ ಯೂನಿವರ್ಸಿಟಿ ಅಂತೇಳಿ ಪರಿಗಣಿಸಬೇಕಾಗತ್ತೆ ಅನ್ನುವಂಥ ಪ್ರಶ್ನೆ ಇದೆ. ಇನ್ನು ನ್ಯಾಕ್ ಮಾನ್ಯತೆಗಾಗಿ ಅರ್ಜಿಯನ್ನೇ ಕೂಡ ಈ ಅಲ್-ಫಲಾಹ್ ಯೂನಿವರ್ಸಿಟಿಯವರು ಹಾಕಿಯೇ ಇಲ್ಲ. ಇವರಿಗೆ ದೇಶದ ಕಾನೂನಿನ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲ ಅನ್ನುವಂಥದ್ದನ್ನ ಈ ಯೂನಿವರ್ಸಿಟಿಯವರು ಕೂಡ ತೋರಿಸ್ತಾ ಇದ್ದಾರೆ. ಮಾನ್ಯತೆ ಪಡೆದಿದ್ದೇವೆ ಎಂದು ಹೇಳಿರುವ ಕಾರಣಕ್ಕಾಗಿ ನ್ಯಾಕ್ನವರು ನೋಟಿಸನ್ನು ಕೂಡ ಕೊಟ್ಟಿದ್ದಾರೆ ಇವರಿಗೆ. ನಾವು ನ್ಯಾಕ್ ಮಾನ್ಯತೆ ಇದೆ ಅಂತ ಹೇಳೋದಕ್ಕೆ ಬೇಕಾಗಿ ಇವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಮತ್ತು ಉಗ್ರ ಚಟುವಟಿಕೆಗಳ ತಾಣ ಎಂದು ಬಿಂಬಿತವಾಗಿರುವಂತಹ ಕಾರಣಕ್ಕಾಗಿ ಇವರಿಗೆ ನೋಟಿಸನ್ನು ನೀಡಲಾಗಿದೆ. ಏನ್ ನಡೀತಿದೆ ಈ ಯೂನಿವರ್ಸಿಟಿಯಲ್ಲಿ ಅನ್ನುವಂಥದ್ದು ಕೂಡ ದೇಶಕ್ಕೆ ಗೊತ್ತಾಗಬೇಕಿದೆ. ನ್ಯಾಕ್ ಮಾನ್ಯತೆ ಹೆಸರಿನಲ್ಲಿ ದೇಶದ್ರೋಹದ ಚಟುವಟಿಕೆಗೆ ಪ್ರೋತ್ಸಾಹವನ್ನು ಕೂಡ ಇವರು ಕೊಡ್ತಾ ಇರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಮತ್ತು ವಿಶ್ವವಿದ್ಯಾಲಯದ ವಿರುದ್ಧ ಕಠಿಣ ಕ್ರಮ ಯಾಕೆ ಕೈಗೊಳ್ಳಬಾರದು ಅಂತ ಹೇಳಿ ಇಲ್ಲಿ ಪ್ರಶ್ನಿಸಲಾಗಿದೆ. ಅವರಿಗೊಂದು ಪ್ರಶ್ನೆಯನ್ನು ಕೂಡ ಈಗಾಗಲೇ ಎನ್ I A ಅವರು ಕೇಳಿದ್ದಾರೆ, ನಿಮ್ಮ ಮೇಲೆ ಯಾಕೆ ಕ್ರಮ ಕೈಗೊಳ್ಳಬಾರದು, ವಿಶ್ವವಿದ್ಯಾಲಯ ನೀಡಿರುವಂತಹ ಸವಲತ್ತುಗಳನ್ನು ಹಿಂಪಡೆಯೋದಕ್ಕೆ ಎನ್ ಎಂ ಸಿಗೆ ಪತ್ರ ಬರೆಯಲು ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ಗೆ ಒಂದು ಪತ್ರವನ್ನು ಬರೆಯೋದಕ್ಕೂ ಕೂಡ ಈಗ ಯೂನಿವರ್ಸಿಟಿಯವರು ನಿರ್ಧಾರ ಕೈಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ವಿಶ್ವವಿದ್ಯಾಲಯದ ಧನಸಹಾಯ ಆಯೋಗ ಯು ಜಿ ಸಿಯಿಂದಲೂ ಕೂಡ ನೋಟಿಸ್ಗೆ ಸಿದ್ಧತೆ ನಡೆದಿದೆ ಈ ಅಲ್-ಫಲಾಹ್ ಯೂನಿವರ್ಸಿಟಿಗೆ. ಹೀಗೆ ಅಲ್-ಫಲಾಹ್ ಯೂನಿವರ್ಸಿಟಿಯ ಬಿಲ್ಡಿಂಗ್ ನಂಬರ್ ಹದಿನೇಳು, ರೂಮ್ ನಂಬರ್ ಹದಿಮೂರರಲ್ಲಿ ಕುಳಿತಂತಹ ಉಗ್ರ ತಂಡ ಇವರು ದೊಡ್ಡ ಸ್ಫೋಟಕ್ಕೆ ಮುಂದಾಗಿದ್ರು. ಈಗ ಅವರೆಲ್ಲರ ಮುಖವಾಡಗಳು ಕೂಡ ಬಯಲಾಗಿದ್ದಾವೆ. ಆದರೆ ಇವರಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು. ಹಾಗಿದ್ದಾಗ ಮಾತ್ರ ಇನ್ನು ಮುಂದೆ ಇಂತಹ ಕೃತ್ಯಗಳನ್ನು ತಡೆಯೋದಕ್ಕೆ ಸಾಧ್ಯ ಆಗುತ್ತೆ.